Extra ಕೇಳದೇ ಇರೋ ಡ್ರೈವರ್ ಯಾಕಾಗಬೇಕು? ನಿಜ ಹೇಳ್ಬೇಕಂದ್ರೆ ಈಗ ಒಬ್ರು ಕಸ್ಟಮರು ಒಂದು ಡ್ರೈವರ್ನ ಅಪ್ರೋಚ್ ಮಾಡ್ತಾರೆ ಅಂತ ಅನ್ಕೊಳ್ಳಿ. ಅವರ ಫಸ್ಟ್ ಥಾಟ್ ಏನಿರುತ್ತೆ ಹೇಳಿ? ಇವ್ನು ಯಾಕೆ ಎಕ್ಸ್ಟ್ರಾ ಕೇಳ್ತಿದ್ದಾನೆ ಅಂತ. ದುಃಖಕರ, ಅರೆ ನಿಜ, ಮತ್ತು ಅನ್ಯಾಯ ಕೂಡ. ಈಗ ನಿಯಮಗಳ ಪ್ರಕಾರ ಚೆನ್ನಾಗಿ ಆನೆಸ್ಟ್ ಆಗಿ ಕೆಲಸ ಮಾಡುವ ಚಾಲಕರಿಗೆ ಇದು ಅನ್ಯಾಯ. ಕೆಲವು ಕೆಟ್ಟ ಅನುಭವಗಳಿಂದಾಗಿ ಕೆಲವರಿಗೆ ರೈಟ್ ಸಿಗಲ್ಲ, ಅವ್ರಿಗೂ ಇದು ಅನ್ಯಾಯ. ನಮ್ಮ ಯಾತ್ರೆಯಲ್ಲಿ ಪ್ರತಿಯೊಬ್ಬ ಕಸ್ಟಮರು ಪ್ರತಿಯೊಬ್ಬ ಚಾಲಕರನ್ನು ಗೌರವದಿಂದ ನೋಡಬೇಕು ಅಂತ ನಾವು ಭಾವಿಸ್ತೀವಿ. ಅದು ನೀವು ಎಕ್ಸ್ಟ್ರಾ ಕೇಳದೇ ಇರೋ ಡ್ರೈವರ್ ಆದಾಗ ಖಂಡಿತವಾಗ್ಲೂ ಆಗುತ್ತೆ. ಹೇಗೆ ಜಾಸ್ತಿ ಕೇಳೋದನ್ನ ಅಭ್ಯಾಸ ಮಾಡ್ಕೊಂಡಿದ್ದೀರಾ? ಅದನ್ನು ಮುರಿಯಿರಿ. ರೇಟ್ಸ್ ಕಡಿಮೆ ಇದೆ ಅಂತ ಭಾವಿಸ್ತಿದ್ದೀರಾ? ನಮ್ಮ ಜೊತೆ ಮಾತಾಡಿ, ನಮ್ಮನ್ನ ಭೇಟಿ ನೀಡಿ. ನಿಜವಾದ ಪರಿಹಾರಕ್ಕೆ ಒಟ್ಟಿಗೆ ಕೆಲಸ ಮಾಡೋಣ. ಸಾಕಷ್ಟು ರೈಡ್ಗಳು ಸಿಗ್ತಿಲ್ಲ ಅಂತ ಅನ್ಕೋತಿದ್ದೀರಾ? ನಿಮ್ಮ ಡಿಮಾಂಡ್ ಹೆಚ್ಚಿಸಲು ನಾವು ಪ್ರತಿದಿನ ಕೆಲಸ ಮಾಡ್ತಿದ್ದೀವಿ. ಆದರೆ ಒಂದು ಜ್ಞಾಪಕ ಇಟ್ಕೊಳ್ಳಿ, ಕಸ್ಟಮರ್ಸ್ಗೆ ಚಾಲಕರ ಮೇಲೆ ಒಂದು ನಂಬಿಕೆ ಬಂದ್ರೆ ಡಿಮಾಂಡ್ ಅಲ್ತಾನೆ ಜಾಸ್ತಿ ಆಗುತ್ತೆ. ಈಗ ನಿಮಗೆ ಕೆಲವೊಂದು ಕಡೆ ರೈಡ್ ಸಿಕ್ಕಿದಾಗ ವಾಪಸ್ ಖಾಲಿ ಬರಬೇಕಾಗುತ್ತೆ. ಅಂತ ರೈಡ್ಸ್ನ ನೀವು ಫಸ್ಟು ಅಕ್ಸೆಪ್ಟ್ ಮಾಡಿ ನಂತರ ಎಕ್ಸ್ಟ್ರಾ ಕೇಳಕ್ ಹೋಗ್ಬೇಡಿ. ಸುಮ್ಮನೆ ಈ ಥರ ರೈಡ್ಸ್ನ ಕಳ್ಕೊಳಕ್ ಹೋಗ್ಬೇಡಿ.
ಸ್ಥಿರತೆ ಇರಲಿ.
ಮತ್ತೆ ಈ ಹಳದಿ ಗೋ ಬಟನ್ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೋಬೇಡಿ. ಇದು ನೀವು ಬಾಸ್ ನೀವು ಸ್ವಲ್ಪ ಎಕ್ಸ್ಟ್ರಾ ಕೇಳ್ತೀರಾ, ಅದನ್ನ ಕಡಿಮೆ ಮಾಡಿ ಅಂತ ತಿಳಿಸಕ್ಕೆ ಅದಾದ್ರೂ ರೆಡ್ ಕಲರ್ ಆಗುತ್ತೆ ನೋಡಿ, ಅದು ಸ್ವಲ್ಪ ಡೇಂಜರು. ಇದರಿಂದ ನಿಮಗೆ ರೈಡ್ಸ್ ಕಡಿಮೆ ಆಗುತ್ತೆ. ಅದನ್ನ ಮತ್ತೆ ಗ್ರೀನ್ ಕಲರ್ ಆಗಿ ಮಾಡ್ಸೋಕೆ ಸ್ವಲ್ಪ ಶ್ರಮ ಪಡಬೇಕಾಗುತ್ತೆ. ಆದ್ರಿಂದ ನಾವು ಒಂದು ಡಿಸಿಷನ್ ತಗೊಳ್ಳೋಣ. ಗೌರವಾನ್ವಿತ, ವಿಶ್ವಾಸಾರ್ಹ ಮತ್ತು ಇನ್ ಡಿಮ್ಯಾಂಡ್ ಚಾಲಕರ ಸಮುದಾಯವನ್ನು ನಿರ್ಮಿಸೋಣ. ಹೇಳಲು ಹೆಮ್ಮೆ ಪಡೋಣ, ನಾವು ಎಕ್ಸ್ಟ್ರಾ ಕೇಳದೆ ಇರೋ ಡ್ರೈವರ್ ಅಂತ.